ಕೊಳತ ಮಜಲು ರಹ್ಮಾನನ್ನು ದೀಪಕ್ ಮತ್ತು ಅವನ ಸಂಗಡಿಗರು ಯಾವ ರೀತಿ ಕೊಂದಿದ್ದಾರೆ ಎಂದು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. Welcome to Namma Maathu YouTube channel. Kalandar Shafi ಬೀಸುಲೋಡಿಗೆ ಮರಳು ಲೋಡು ಮಾಡಲು ಹೋಗಿ ಮಧ್ಯಾಹ್ನ ಆಗುವ ಹೊತ್ತಿಗೆ ಕೆಲಸ ಮುಗಿಸಿ ಮನೆಗೆ ಬಂದು ಸ್ನಾನ ಮಾಡಿ ಊಟ ಮಾಡಿ ಸ್ವಲ್ಪ ಹೊತ್ತು ಮಲಗಲು ತಯಾರಾಗುವಾಗ ರಹಿಮಾನ್ ಕಾಲ್ ಮಾಡುತ್ತಾನೆ. ಒಂದು ಲೋಡು ಹೊಯ್ಗೆ ಲೋಡು ಮಾಡಲು ಇದೆ, ನನ್ನ ಮನೆಗೆ ಬಾ ಎಂದು ಕರೆಯುತ್ತಾನೆ. ಕಲಂದರ್ ಶಾಫಿ ತನ್ನ ಬೈಕ್ ತಗೊಂಡು ರಹ್ಮಾನಿನ ಮನೆಗೆ ಹೋಗುತ್ತಾನೆ. ಅಲ್ಲಿಂದ ರಹ್ಮಾನಿನ ಪಿಕಪ್ನಲ್ಲಿ ರಹ್ಮಾನ್ ಮತ್ತು ಕಲಂದರ್ ಇಬ್ಬರು ಮರಳು ಲೋಡು ಮಾಡಲು ಹೋಗುತ್ತಾರೆ. ಆ ಮರಳು ಲೋಡು ಮಾಡುವ ಕೆಲಸ ಮುಗಿದು ಮನೆಗೆ ಬರುತ್ತಿದ್ದಾಗ ರಹ್ಮಾನ್ ಮನೆಯತ್ರ ತಲುಪಿದಾಗ ಕಲಂದರ್ ಹೇಳುತ್ತಾನೆ, ನಾನು ಇಲ್ಲಿ ಇಳಿಯುತ್ತೇನೆ, ನಾನು ಇಲ್ಲಿಂದ ನನ್ನ ಮನೆಗೆ ಹೋಗುತ್ತೇನೆ. ಆಗ ರಹ್ಮಾನ್ ಹೇಳುತ್ತಾನೆ, ಇನ್ನೂ ಒಂದು ಲೋಡು ಬಾಕಿ ಇದೆ, ಕೊನೆಯ ಲೋಡು ಅದು, ಬೇರೆ ಲೋಡು ಇಲ್ಲ, ಮತ್ತು ಒಟ್ಟಿಗೆ ಮನೆಗೆ ಹೋಗೋಣ ಅಂತ ಹೇಳುತ್ತಾನೆ. ಬೇರೆ ಲೋಡು ಇಲ್ಲ, ಕೊನೆಯ ಲೋಡು ಅಂತ ಕಲಂದರ್ ಶಾಫಿ ಒಪ್ಪಿ ಕೊನೆಯ ಲೋಡು ಮಾಡಲು ಹೋಗುತ್ತಾರೆ. ಆ ಕೊನೆಯ ಲೋಡು ಅಂತಕ ದೀಪಕ್ ಹೇಳಿದ ಮರಳಿನ ಲೋಡ್ ಆಗಿತ್ತು. ಅಂತಕ ದೀಪಕ್ ಹೇಳಿದ್ದಕ್ಕಾಗಿ ಮರಳನ್ನು ಲೋಡು ಮಾಡಿ ದೀಪಕ್ನ ಮನೆಗೆ ಹೋದರು. ಇವರ ಜಾಗದಿಂದ ದೀಪುವಿನ ಮನೆಗೆ ಸುಮಾರು ಆರು ಕಿಲೋಮೀಟರ್ನಷ್ಟು ದೂರವಿದೆ. ಸುಮಾರು ಮೂರು ಕಿಲೋಮೀಟರ್ನಷ್ಟು ತಲುಪಿದಾಗ ದಾರಿ ಮಧ್ಯೆ ಈ ದೀಪುವಿನ ತಾಯಿ ಮತ್ತೆ ಕೊನೆಯ ತಮ್ಮ ಇಬ್ಬರು ನಡೆದುಕೊಂಡು ಮನೆಗೆ ಹೋಗುತ್ತಿರುವುದನ್ನು ಕಂಡರು. ಇವರನ್ನು ನೋಡಿ ಕಲಂದರ್ ಶಾಫಿ ರಹ್ಮಾನ್ನೊಂದಿಗೆ ಹೇಳುತ್ತಾನೆ, ಈ ಮರಳು ದೀಪುವಿಗೆ ಅಲ್ವಾ, ದೀಪುವಿನ ತಾಯಿ ಇನ್ನು ಮೂರು ಕಿಲೋಮೀಟರ್ ನಡೆಯಬೇಕಲ್ಲ, ಇವರಿಬ್ಬರನ್ನು ಪಿಕಪ್ನಲ್ಲಿ ಕರೆದುಕೊಂಡು ಹೋಗೋಣ ಎಂದು ಹೇಳುತ್ತಾನೆ. ಗೆಳೆಯ ಕಲಂದರ್ ಶಾಫಿಯ ಮಾತನ್ನು ಕೇಳಿ ರಹ್ಮಾನ್ ಪಿಕಪ್ ನಿಲ್ಲಿಸಿದ. ಇವರಿಬ್ಬರನ್ನು ಅವರು ಕರೆದರು. ದೀಪುವಿನ ತಾಯಿ ಮತ್ತು ತಮ್ಮ ಇಬ್ಬರು ಬಂದು ಪಿಕಪ್ನಲ್ಲಿ ಕುಳಿತರು. ಹಾಗೆ ಅವರಿಬ್ಬರು ಕರೆದುಕೊಂಡು ಒಟ್ಟಿಗೆ ದೀಪುವಿನ ಮನೆ ಕರಡೆ ಹೊರಟರು. ಇವರು ದೀಪಕ್ನ ಮನೆ ತಲುಪಿದಾಗ ದೀಪು ಮನೆಯ ಹೊರಗಡೆ ನಿಂತಿದ್ದ. ಪಿಕಪ್ ಬಂದದ್ದು ನೋಡಿದ್ದಾನೆ. ಅದು ಮಾತ್ರ ಅಲ್ಲ, ಪಿಕಪ್ನಲ್ಲಿ ತನ್ನ ತಾಯಿ ಮತ್ತು ತಮ್ಮ ಇವರೆಲ್ಲರೂ ಒಟ್ಟಿಗೆ ಬಂದದ್ದು ಕೂಡ ನೋಡಿದ್ದಾನೆ. ಅಂಗಳದಲ್ಲಿ ನಿಂತು ಇವರನ್ನು ನೋಡುತ್ತಿದ್ದ ದೀಪಕ್ನೊಂದಿಗೆ ಕಲಂದರ್ ಶಾಫಿ ಕೇಳುತ್ತಾನೆ, ಮರಳನ್ನು ಎಲ್ಲಿ ಲೋಡು ಮಾಡಬೇಕು? ಆಗ ದೀಪು ಒಂದು ಬದಿಯಲ್ಲಿ ಜಾಗ ತೋರಿಸುತ್ತಾನೆ. ಅಲ್ಲಿಗೆ ಪಿಕಪ್ ಅನ್ನು ರಿವರ್ಸ್ ಗೇರ್ ಹಾಕಿ ಇವರು ಕೊಂಡು ಹೋದರು. ಅವರನ್ನು ತೋರಿಸಿದ ಸ್ಥಳೀಯ ಹೊಯ್ಗೆ ಹೊಯ್ಗೆಯನ್ನು ಕಲಂದರ್ ಶಾಫಿ ಮತ್ತು ರಹ್ಮಾನ್ ಲೋಡು ಮಾಡಿದರು. ಅನ್ಲೋಡ್ ಮಾಡಿದ ನಂತರವೂ ದೀಪಕ್ ಇವರೊಂದಿಗೆ ಹೇಳುತ್ತಾನೆ, ಈ ಮರಳು ದಪ್ಪ ಇದೆ, ನಾನು ಸಣ್ಣ ಮರಳು ತರಲು ಹೇಳಿದ್ದಲ್ವಾ? ಆಗ ರಹಮಾನ್ ಹೇಳುತ್ತಾನೆ, ಇಲ್ಲ, ಜಗದೀಶ್ ಹೇಳಿದ್ದು ದಪ್ಪ ಮರಳು ತರಲು. ನಂತರ ಅಲ್ಲಿಂದಲೇ ಜಗದೀಶ್ಗೆ ರಹಮಾನ್ ಕಾಲ್ ಮಾಡುತ್ತಾನೆ. ಆಗ ರವಿರಾಜ್ ಎನ್ನುವ ವ್ಯಕ್ತಿ ಮುಂದಿನಿಂದ ಬಂದು ರಹಮಾನ್ನೊಂದಿಗೆ ಕೇಳುತ್ತಾನೆ, ನನಗೂ ಒಂದು ಪಿಕಪ್ ಮರಳು ಬೇಕು, ಎಷ್ಟು ರೇಟಿಗೆ ಹಾಕುತ್ತೀಯಾ? ಅದಕ್ಕೆ ರಹಮಾನ್ ಹೇಳುತ್ತಾನೆ, ಮರಳು ಹಾಕುವ. ಇದರೆಡೆಯಲ್ಲಿ ರಹಮಾನ್ ಜಗದೀಶ್ಗೆ ಕಾಲ್ ಮಾಡಿದಾಗ ಆ ಕಡೆಯಿಂದ ಜಗದೀಶ್ ಕಾಲ್ ರಿಸೀವ್ ಮಾಡುತ್ತಾನೆ. ಆಗ ರಹಮಾನ್ ಈ ಕೇಳಿದಾಗ ಜಗದೀಶ್ ಹೇಳುತ್ತಾನೆ, ದೀಪು ಹೇಳಿದ ಅಲ್ಲಿಗೆ ದಪ್ಪ ಮರಳು ಬೇಕು, ಸಣ್ಣ ಮರಳು ಬೇಕು ಅಂತ ಹೇಳಲಿಲ್ಲ. ಆಗ ಈ ಕಲಂದರ್ ಶಾಫಿ ದೀಪುನೊಂದಿಗೆ ಕೇಳುತ್ತಾನೆ, ಅಲ್ಲಿಗೆ ಬೇಕಾದ ದಪ್ಪ ಮರಳು ಅಲ್ವಾ, ಮತ್ತೆ ಸಣ್ಣ ಮರಳು ಯಾಕೆ? ಆಗ ದೀಪು ಹೇಳುತ್ತಾನೆ, ಇಲ್ಲ, ನಾನು ಜಗ್ಗುವಿನೊಂದಿಗೆ ಹೇಳಿದ್ದು ಸಣ್ಣ ಮರಳು ಬೇಕು. ಈ ಇವರ ಮಾತುಕತೆ ನಡೆಯುತ್ತಿರುವಾಗ ಕಲಂದರ್ ಶಾಫಿ ಪಿಕಪ್ ಪಿಕಪ್ ಹಿಂದಿನಿಂದ ಅವರು ಬಾಗಿಲು ಸಿಲುಕಿಸಿ ಬಂದು ಪಿಕಪ್ ಗಾಡಿಯಲ್ಲಿ ಕುಳಿತುಕೊಳ್ಳುತ್ತಾನೆ. ಆಗ ಡ್ರೈವಿಂಗ್ ಸೀಟ್ನಲ್ಲಿ ಇರುವ ರಹಮಾನ್ನಿಂದ ರವಿರಾಜ್ ಎಂಬ ವ್ಯಕ್ತಿಯ ಗಾಡಿಯ ಕೀ ತೆಗೆಯಲು ಶ್ರಮಿಸುತ್ತಾನೆ. ಆ ಕೂಡಲೇ ಗಾಡಿಯಿಂದ ಗಾಡಿಯ ಹಿಂದೆಯಿಂದ ಚಿಂತನ್, ಸುಮಿತ್, ಪೃಥ್ವಿರಾಜ್ ಈ ಮೂರು ಮಂದಿ ರಹಮಾನ್ ಮೇಲೆ ತಲ್ವಾರ್ ಆಯುಧಗಳಿಂದ ಒಡೆಯಲು ಕಡಿಯಲು ಶುರು ಮಾಡಿದರು. ಈ ದಾಳಿಯಿಂದ ರಹಮಾನಿನ ಶರೀರದಿಂದ ಮತ್ತು ಮುಖದ ಮೇಲಿಂದ ಎಲ್ಲ ರಕ್ತ ಸುರಿಯಲು ಶುರುವಾಗುತ್ತೆ. ನಂತರ ಸುಮಿತ್ ಮತ್ತು ಚಿಂತನ್ ಕಲಂದರ್ ಶಾಫಿ ಕಡೆಗೆ ತಲ್ವಾರ್ ಹಿಡಿದುಕೊಂಡು ಬರುತ್ತಾರೆ. ಆಗ ಕಲಂದರ್ ಶಾಫಿ ಅವರೊಂದಿಗೆ ಹೇಳುತ್ತಾನೆ, ನಮ್ಮ ಮನೆಯ ಪರಿಸ್ಥಿತಿ ದೀಪುವಿಗೆ ಗೊತ್ತು, ನನ್ನ ತಂದೆ ತಾಯಿ ಹುಷಾರಿಲ್ಲ, ರಹಮಾನ್ನ ತಂದೆ ತಾಯಿಗೆ ಹುಷಾರಿಲ್ಲ. ಅದೇ ರೀತಿ ರಹಮಾನ್ ಮನೆಯ ಪರಿಸ್ಥಿತಿ ಕೂಡ ಅವರೊಂದಿಗೆ ಹೇಳುತ್ತಾನೆ. ಆದರೂ ಆ ದುಷ್ಕರ್ಮಿಗಳು ಇವರ ದುಃಖದ ಮಾತನ್ನು ಕೇಳಲೇ ಇಲ್ಲ. ಆ ಹಂತಕರು ಹೇಳಿದ್ದು, ಬ್ಯಾರಿಗಳು ಒಬ್ಬರನ್ನು ಬಿಡುವುದಿಲ್ಲ, ನೀವು ತುಂಬಾ ಮಂದಿ ಇದ್ದೀರಾ, ನೀವು ಸುಹಾಸನ್ನು ಕೂಡ ಇದೇ ರೀತಿ ಕೊಂದಿದ್ದು, ನಮಗೆ ಇನ್ನೂ ಕೂಡ ತುಂಬಾ ಮಂದಿ ಇದ್ದಾರೆ, ಈ ರೀತಿಯಲ್ಲಿ ತುಳು ಭಾಷೆಯಲ್ಲಿ ಹೇಳುತ್ತಾರೆ. ಆಗ ಸಮಿತ್ ತಲ್ವಾರ್ನಿಂದ ಕಲಂದರ್ ಶಾಫಿ ಕೈಗೆ ಬೀಸುತ್ತಾನೆ. ಈ ಏಟಿನಿಂದ ಕಲಂದರ್ ಶಾಫಿಯ ಬೆರಳುಗಳು ತುಂಡಾಗುತ್ತೆ. ಆಗ ಹಿಂದಿನಿಂದ ಬಂದ ಪೃಥ್ವಿರಾಜ್ ಶಾಫಿಯ ಕೈಗೆ ತಲ್ವಾರಿನಿಂದ ಕಡಿಯುತ್ತಾನೆ. ಚಿಂತನ್ ಎನ್ನುವ ವ್ಯಕ್ತಿ ಕಲಂದರ್ ಶಾಫಿಯ ಎದೆಗೆ ತಲ್ವಾರಿನಿಂದ ಇರಿಯುತ್ತಾನೆ. ಆ ಕಡೆ ರಹಮಾನಿಗೆ ಕವಿರಾಜ್ ಮತ್ತು ಇನ್ನೊಬ್ಬ ವ್ಯಕ್ತಿ ದೀಪಕ್ ಎಲ್ಲ ಸೇರಿ ತಲ್ವಾರ್ ಕಡಿಯುತ್ತಿದ್ದಾರೆ, ಮನ ಬಂದಂತೆ ಥಳಿಸುತ್ತಿದ್ದಾರೆ. ನಂತರ ಕಲಂದರ್ ಶಾಫಿ ಮತ್ತು ರಹಮಾನ್ ಇಬ್ಬರು ಕೂಡ ಲಾ ಇಲಾಹಾ ಇಲ್ಲಲ್ಲಾ ಎಂದು ಹೇಳಿ ಹೇಳಲು ಶುರು ಮಾಡುತ್ತಾರೆ. ರಹಮಾನ್ನ ಶತ್ರುಗಳು ನಾಲ್ಕು ಭಾಗದಿಂದಲೂ ತಲ್ವಾರ್ನಿಂದ ಕಡಿಯುತ್ತಿರುವಾಗಲೂ ಆ ನೋವನ್ನು ಲೆಕ್ಕಿಸದೆ ಲಾ ಇಲಾಹಾ ಇಲ್ಲ ಎಂದು ಹೇಳುತ್ತಾರೆ. ಆಗ ಕಲಂದರ್ ಶಾಫಿ ತನ್ನ ಕಡೆಯಿಂದ ಡೋರ್ನ ಗ್ಲಾಸನ್ನು ಸ್ವಲ್ಪ ಮೇಲೆ ಮಾಡುತ್ತಾನೆ. ಆಗ ಪಿಕಪ್ನ ಗ್ಲಾಸನ್ನು ಸುಮಿತ್ ಒಡೆದು ಹುಡಿ ಮಾಡುತ್ತಾನೆ. ಆಗ ಆ ಕಡೆಯಿಂದ ರಹಮಾನ್ ಲಾ ಇಲಾಹಾ ಇಲ್ಲಲ್ಲಾ ಎಂದು ಹೇಳುತ್ತಿರುತ್ತಾನೆ. ರಹಮಾನಿನ ತಲೆಗೆ, ಮುಖಕ್ಕೆ, ಶರೀರಕ್ಕೆ ಎಲ್ಲ ತಲ್ವಾರ್ ಮೂಲಕ ಗಾಡಿ ಮಾಡಿದ ದಾಳಿನಿಂದ ರಕ್ತ ಸುರಿಯುತ್ತಿದೆ. ಮರಣದ ಅಂಚಿನಲ್ಲಿರುವಾಗಲೂ ರಹಮಾನ್ ಲಾ ಇಲಾಹಾ ಇಲ್ಲಲ್ಲಾ ಎಂದು ಹೇಳುತ್ತ ಕಲಂದರ್ ಶಾಫಿ ಕಡೆ ನಿಂತಿದ್ದ ದುಷ್ಕರ್ಮಿ ಸುಮಿತ್ ರಹಮಾನನ್ನು ಕಡಿಯುತ್ತಿದ್ದವರೊಂದಿಗೆ ಹೇಳುತ್ತಾನೆ, ರಹಮಾನ್ ಸತ್ತಿದ್ದಾನೆ ಅಥವಾ ಜೀವಂತವಾಗಿ ಇದ್ದಾನ? ಆಗ ಅವರು ಹೇಳುತ್ತಾರೆ, ಸಾಯಲಿಲ್ಲ, ಬದುಕಿದ್ದಾನೆ. ಆಗ ಕಲಂದರ್ ಶಾಫಿಯ ದಾಳಿ ಮಾಡುತ್ತಿದ್ದ ಸುಮಿತ್ ಮತ್ತು ಸಂಘ ಶಾಫಿಯನ್ನು ಬಿಟ್ಟು ರಹಮಾನ್ ಕಡೆಗೆ ಹೋಗುತ್ತಾರೆ. ನಂತರ ಗಾಡಿಯ ಡೋರ್ ತೆಗೆದು ಎಳೆದು ರಹಮಾನ್ ಹೊರಗೆ ಹಾಕುತ್ತಾರೆ. ನಂತರ ತಲವಾರಿನಿಂದ ರಹಮಾನಿನ ತಲೆಯನ್ನು ಕಡಿಯುತ್ತಾರೆ. ಆ ಗಾಡಿಯಿಂದ ಎಳೆದು ಹೊರಗೆ ಹಾಕಿ ಎಲ್ಲರನ್ನು ಸೇರಿ ರಹಮಾನ್ ಮನಬಂದಂತೆ ಥಳಿಸಿ ತಲವಾರಿನಿಂದ ನಾಲ್ಕು ಸುತ್ತಲೂ ನಿಂತು ಕಡಿಯುತ್ತಿರುತ್ತಾರೆ. ಆಗ ಗಾಡಿಯ ಒಳಗಿದ್ದ ಕಲಂದರ್ ಶಾಫಿ ತನ್ನ ಮೊಬೈಲ್ ಡ್ಯಾಶ್ ಬೋರ್ಡ್ನಲ್ಲಿ ಇರುವುದು ಕಾಣಿಸುತ್ತೆ. ಆ ಕೂಡಲೇ ಮೊಬೈಲ್ ತೆಗೆದು ಕಿಸೆಗಾಗಿ ಡೋರ್ ತೆಗೆದು ಗಾಡಿಯಿಂದ ಇಳಿದು ಕಲಂದರ್ ಶಾಫಿ ಓಡು ಓಡುತ್ತಾನೆ. ಶಾಫಿ ಗಾಡಿಯಿಂದ ಇಳಿಯುವಾಗ ಇವನ ಭಾಗದಲ್ಲಿ ಯಾರೂ ಇರುವುದಿಲ್ಲ. ಇವರೆಲ್ಲರೂ ಆ ಕಡೆ ಹೋಗಿ ರಹಮಾನಿನ ಮೇಲೆ ದಾಳಿ ಮಾಡುತ್ತಿರುತ್ತಾರೆ. ಗಾಡಿಯಿಂದ ಇಳಿದು ಕಲಂದರ್ ಶಾಫಿ ಓಡುವಾಗ ಹಿಂದಿನಿಂದ ಅಟ್ಟಾಡಿಸಿ ಬಂದ ರವಿರಾಜ್ ಮತ್ತು ದೀಪಕ್ ಇಬ್ಬರು ಶಾಫಿಯ ಬೆನ್ನಿಗೆ ತಲವಾರಿನಿಂದ ಕಡಿಯುತ್ತಾರೆ. ಆದರೂ ಆ ನೋವನ್ನು ಸಹಿಸಿ ಅಲ್ಲಿ ನಿಲ್ಲದೆ ಅವರ ಕೈಯಿಂದ ತಪ್ಪಿಸಿ ಕಲಂದರ್ ಶಾಫಿ ತೋಟ ಗುಡ್ಡೆಯ ಒಳಗಡೆ ಓಡುತ್ತಾನೆ. ಅದರೊಳಗೆ ಕಲಂದರ್ ಶಾಫಿ ಕಷ್ಟಪಟ್ಟು ಓಡಿ ಅವರ ಕೈಯಿಂದ ತಪ್ಪಿಸುತ್ತಾನೆ. ಓಡುವ ಸಮಯ ಬೀಳುತ್ತಾನೆ. ನಂತರ ಅಲ್ಲಿಂದ ಎದ್ದು ಕಷ್ಟಪಟ್ಟು ಓಡುತ್ತಾನೆ. ನಂತರ ಕಲಂದರ್ ಶಾಫಿ ಮೊಬೈಲ್ ತೆಗೆದು ಕಾಲ್ ಲಿಸ್ಟ್ ತೆಗೆಯುತ್ತಾನೆ. ಆಗ ಮೇಲೆ ರಾಜಿಕ್ ಮತ್ತು ಮುಸ್ತಾ ಎಂಬ ಎರಡು ಜನರ ನಂಬರ್ ಕಾಣಸಿಗುತ್ತೆ. ಅವರಿಗೆ ಕಾಲ್ ಮಾಡಿ ಕಲಂದರ್ ಶಾಫಿ ಇಲ್ಲಿ ನಡೆದ ಘಟನೆ ತಿಳಿದ ವಿಷಯ ತಿಳಿದಂತೆ ಆ ಕೂಡಲೇ ಅವನ ಕಲಂದರ್ ಶಾಫಿ ಸ್ನೇಹಿತರೆಲ್ಲರೂ ಆ ಜಾಗಕ್ಕೆ ಬಂದು ತಲುಪುತ್ತಾರೆ. ವೀಕ್ಷಕರೇ, ಈ ರೀತಿಯ ಕೊಳತು ಮಜು ರಹಮಾನ್ ನಮ್ಮ ಮನೆ ಮರಣದ ಕೊನೆ.